ಪ್ರಿಯ ವೀಕ್ಷಕರೇ ನಮಸ್ಕಾರ, ಆರ್ ಎನ್ ನ್ಯೂಸ್ಗೆ ಸ್ವಾಗತ.
ಆದ್ರೆ ಅವ್ನು ಕರ್ತಿದಾಗ ತರುದಿಲ್ಲ, ಏನ ಇಂಥ ಮಾಡ್ಸಲ್ಲ ಹೇಳಿದಾರಲ್ಲ. ಹಾ, ಅದ ಸುಳ್ಳ ನಮ್ಮನ್ನ ಕೇಳ್ರೆ ನಮ್ಮನ್ನ ಕೇಳ್ರೆ ನಾವು ಸುಳ್ಳು ಹೇಳ್ದಂಗೆ ಆಕತಿ. ನೀವು ಫೋನ್ ಹಚ್ಚಿ ಕೇಳ್ರಿ, ನಿಮ್ಮ ಭಾವನೆ ಹೇಳ್ತಾರಲ್ಲ. ಹಾ, ಮುಂದಿನ ಶನಿವಾರ ಮಂಗಳವಾರ ಕೊಂಡಿರ್ತಾನೆ, ನೆಟ್ಟಗೆ ಬಂದು ಭೇಟಿ ಆಗ್ತೀರಿ, ನಿಮ್ ದಗದ ಮುಗಿಸ್ಕೊಂಡು ಹೋಗ್ತೀರಿ. ಅಲ್ಲಿ ಹೋಗ್ಬೇಕಾದ್ರೆ ಏಳು ಸಮುದ್ರ ದಾಟಬೇಕು, ಏಳು ಮಂದಿ ಪಿ ಎಗಳಿಗೆ ರೊಕ್ಕ ಕೊಡ್ಬೇಕು. ಆಮ್ಯಾಲ ತಾವು ಹೋಗಿ ಹೇಳ್ತಾ ಹಂಗಾಗೋದು, ನೀವು ಹೋಗಿ ಅಡ್ವಾನ್ಸ್ ಏನ್ ಹೇಳ್ತಾ ಹಂಗಾಗೋದು. ನಮ್ಮ ನೇರವಾಗಿ ಬರ್ತೀರಿ, ಹೇಳ್ತೀರಿ, ಕೇಳ್ತೀರಿ, ಮುಗಿತಾವ. ಮತ್ತು ವಾರದಾಗ ಎರಡು ದಿವಸ ಯಾಕೆ ಕೊಂಡಿರ್ತಾನಂದ್ರೆ ನಿಮಗೆ ಏನೋ ಸಣ್ಣ ಪುಟ್ಟ ಕೆಲಸ ಇದ್ರು ಸಹಿತ ಇನ್ನೊಬ್ಬರ ಮನೆ ಬಾಗಿಲಿಗೆ ನನ್ನ ತಾಲೂಕಿನ ಮಂದಿ ಹೋಗಬಾರ್ದು ಅನ್ನೋ ಹಠಾನ ಇವತ್ತಿನ ದಿವಸ ಕೊಂಡಿರ್ತಾರೆ. ಶನಿವಾರ ಮಂಗಳವಾರ ಯಾಕೆ ಕೊಂಡಿರ್ತಾನಂದ್ರೆ ನನ್ನ ತಾಲೂಕಿನ ಜನ ಸಣ್ಣದ ಇರಲಿ ದೊಡ್ಡದಿರಲಿ ಏನೇ ಇರಲಿ ಇಲ್ಲೇ ಬರಲಿ, ನನಗೆ ಹೇಳಲಿ, ನಾನೇ ಮುಗಿಸ್ತೇನೆ. ಬಟ್ ನಾ ಇಲ್ಲ ಉಂಟ ಅಂತ ಅನ್ಕೊಂಡು ಬೇರೆದವ್ರ ಮನೆಗೆ ಹೋದ್ರೆ ಮತ್ತೆ ನಾ ಇದ್ದು ಸತ್ತಂಗ ಆಗ್ತಂತ ತಿಳಿದೆ ಇವತ್ತು ನಿಮ್ ಸೇವಾ ಮಾಡ್ಕೋತ ಬಂದಿದ್ರು, ಮುಂದೂ ಸಹಿತ ಮಾಡ್ಕೋತ ಹೋಗ್ತಾನು. ಆದ್ರೆ ಚುನಾವಣೆ ಬಂದಂತ ಸಂದರ್ಭ ಅನೇಕ ಅನೇಕ ವಿಷಯಗಳನ್ನ ಹೇಳ್ಕೋತ ಹೋಗ್ತಾರ. ಅದು ಹಂಗಾತು, ಇದು ಹಿಂಗಾತು, ಇದು ಹಿಂಗಾತು, ಅದು ಹಂಗಾತು. ಗೋಕಾಕ್ ಫಾಲ್ಸ್ ಯಾರು ಮುಚ್ಚರು, ಅದನ್ನ ಯಾಕೆ ಮಾತಾಡುದಿಲ್ಲ? ನಿಮ್ಮ ಊರಾಗಿನ ಮಂದಿ ನೌಕರಿ ಹೋಗ್ತಿದ್ದಲ್ಲಿ ಹದಿನೈದು ಸಾವಿರ ಮಂದಿ ಹೋಗ್ತಿರು, ಅವರೆಲ್ಲ ಕುಟುಂಬಗಳು ಬಂದು ಹಾದಿ ಮ್ಯಾಗ ಬಂದವ, ಅದನ್ನ ಯಾಕೆ ಮಾಡಲಿಲ್ಲ? ಈಗ ಗಡಪ್ರ ಶುಗರ್ ಫ್ಯಾಕ್ಟ್ರಿ ಎಲ್ಲಿ ಏನೈತಿ, ಯಾರ ಹೆಸರು ಐತಿ, ಯಾರು ನಡ್ಸಾಕತ್ತಾರೋ, ಬ್ಯಾಲೆನ್ಸ್ ಶೀಟ್ ಎಲ್ಲೈತಿ, ರೊಕ್ಕ ಎಲ್ಲೈತಿ, ಆಸ್ತಿ ಎಲ್ಲೈತಿ, ಏನಾರ ಐತಿ ಅದು ಏನು ಮಾಹಿತಿ ಇಲ್ಲ. ಇವತ್ತ ಗಟ್ಟಿಗೆ ಬಸವೇಶ್ವರ ಒಂದು ಯಾತ್ ನೀರಾವರಿ ಐತಿ. ಹಿಂದಲ್ಲಿ ಸಂಪ್ರದಾಯದ ಶಾಸಕರು ಮಾಡಿದ್ದ ನಲವತ್ತು ವರ್ಷದಿಂದ ಒಂದು ದೀಡ್ಶೆ ಎಕರೆ ನೀರಾವರಿ ಇತ್ತು. ಅದನ್ನ ಕೆನಾಲ್ ಎಲ್ಲ ಮುಚ್ಚಿ ಈಗ ಇಪ್ಪತ್ತು ವರ್ಷದಿಂದ ಅಲ್ಲೇನು ಹಿಲ್ ಗಾರ್ಡನ್ ಅಂತ ಒಂದು ಮನಿ ಐತಿ, ಆ ಕೆನಾಲನ್ನ ಆ ಗಾರ್ಡನ್ಗೆ ಹೋಗೈತಿ. ಆ ರೈತರು ಹೋಗೋತ್ ಹೋಗಿದ್ದಾರೆ. ದೀಡ್ಶೆ ಮಂದಿ ನಿಂತು ಹೋಗ್ಕೊಂಡ್ರು ಯಾವ ಏನು ಕೇಳಿಲ್ಲ. ಇಲ್ಲಿ ನಮ್ಮಲ್ಲಿ ಸಾಹುಕಾರ ಕೊಟ್ಟಬಾಗಿ ನೀರು ಬರುವಾತ ಮಗನ ಎಲ್ಲೈತಿ, ಹಾ ಮುಲ್ಲಾಗ ಹಚ್ಚ ಪೋಣ ಎಲ್ಲಿ ನಿಂತೈತಿ ನೋಡು, ರೌಂದ್ ಎಟಗಾಸೈತಿ ನೋಡು, ತೆಗಿ ಲಘು ನೀರು ಹಚ್ಚ, ಗುಡ್ಸಾಗ ಹುಡುಗ ಮೆಟ್ಟ ತಗೊಂಡ್ ನಿಲ್ತಾರ, ನೀರು ಬಂದು ಬಿಡ. ನಾವ್ ಮಾಡ್ತೀವಿಲ್ಲ ಅಂದ್ರೆ ನಮ್ಮ ಸಂಬಂಧಗಳು. ಯಾಕಂದ್ರೆ ಮೇಲೆ ಮೇಲೆ ನಿನ್ನ ಮನೆಗೆ ನಾ ಬರವ, ನನ್ನ ಮನೆಗೆ ನೀ ಬರವ, ನನಗೂ ಸುಳ್ಳು ಹೇಳಕ್ ನಡೆಯಂಗಿಲ್ಲ, ನಿನಗೂ ಸುಳ್ಳು ಹೇಳಕ್ ನಡೆಯಂಗಿಲ್ಲ. ಇಂಥ ಸಂಬಂಧಗಳನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಬಂದಿದ್ವಿ. ಇವತ್ತಿನ ದಿವಸ ಅವ್ರದ್ದು ಬೇರೆ ವಿಚಾರ ಐತಿ. ಈ ಇಲೆಕ್ಟ್ ಸೊಸೈಟಿಗೆ ಸಾಹುಕಾರಗೆ ನೇರ ಸಂಬಂಧ ಐತಿ, ರೈತರ ಸಂಬಂಧ ಐತಿ. ಇದನ್ನ ಏನ್ರ ಮಾಡಿ ಕಿತ್ಕೋಬೇಕು, ಇದನ್ನ ಕೊತ್ಕೊಂಡು ಇದನ್ನ ಕಿತ್ಕೊಂಡು ಖುಲ್ಲಾ ಮಾಡಬೇಕು. ಖುಲ್ಲಾ ಮಾಡ್ಕೊಳ್ಳಿ ಏನಾಗ್ತೈತಿ, ನಿಮ್ಮ ಊರಾಗೂ ವಂಕಿಗಳದಾವ್, ಬಾಗೇವಾಡ್ಯಾಗ ಅದಾವ, ಇಡೀ ತಾಲೂಕು ಎಲ್ಲ ಊರಾಗ ಅದಾವನ. ಸರ್ ಸರ್ ಹತ್ತರಿಂದ ಹನ್ನೆರಡು ಸಾವಿರ ವಂಕಿ ಅದಾವನ. ಆ ಹತ್ತರಿಂದ ಹನ್ನೆರಡು ಸಾವಿರ ವಂಕಿ ಅವ್ನ ಕರ್ಸುದು ತಿಂಗಳ ಎಟ್ ಕೊಡ್ತೀಯ ವಂಕಿ?
ಇದರ ಕೇಸ್ ಹಾಕ್ಸ್ತಾನೆ, ಇಲ್ಲಾದ್ರು ಪಂಚಾಯತಿಗೆ ಇಲ್ಲೇ ಓಟ್ ಹಾಕ್ಬೇಕು, ಸೊಸೈಟಿಗೆ ಇಲ್ಲೇ ಓಟ್ ಹಾಕ್ಬೇಕು, ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕು ಅಂದ್ರೆ ನೆಟ್ಗೆ ನಮ್ಮ ರೈತರ ಮೂಗ್ ಹಿಡಿಯೋ ಪ್ಲಾನ್ ಮಾಡತ್ತ. ಅದ್ರ ನಂತರ ಕಾಗದಾಗ ಮೂರ್ ಎಚ್ ಪಿ ಐತಿ, ಬಾವ್ಯಾಗ ಐದು ಐತಿ, ಕಾಗದಾಗ ಐದು ಐತಿ, ಬಾವ್ಯಾಗ ಏಳುವರೆ ಐತಿ, ಕಾಗದಾಗ ಏಳುವರೆ ಐತಿ, ಬಾವ್ಯಾಗ ಹತ್ತು ಐತಿ, ಕಾಗದಾಗ ಹತ್ತು ಐತಿ, ಬಾವ್ಯಾಗ ಹತ್ತತ್ರ ಎರಡು ಅದಾವ. ನಾವು ನಲವತ್ತಾರು ಸಾವಿರದ ಯಾರು ಸಾವಿರ ಮಾಡಿದೀವು, ಇದು ಅವ್ರ ತಲೆಯಾಗ ಹೋಗೈತಿ. ಹಾ, ಕಾಗದಾಕಿದ್ದ ಅಲ್ಲಿ ಹೆಚ್ಚಿದ್ರೆ ಅವನು ಕರ್ಸೋದನ, ತಿಂಗಳ ಎರಡು ಕೊಡ್ತೀವಿ ಹೇಳ, ಇಲ್ಲಾಂದ್ರೆ ನಿನ್ ಮ್ಯಾಗ ಕೇಸ್. ಅಂದ್ರೆ ಹಿಂಗ ಮಾಡಿ ರಾಜಕೀಯವಾಗಿ ಇವತ್ತು ದಿವಸ ರೈತರ ಮೂಗನ್ನು ಹಿಡಿದು ಬಾಯಿ ತೆಗೆಸುವಂತ ಒಂದು ಕೆಲಸ ಅವ್ರ ಕೈ ಹಾಕಿದರು. ಆದ್ರೆ ಎಲ್ಲಾ ಗುಜ್ನ್ಯಾಗ ಪಾರಿವಾಳ ಇರುವುದಿಲ್ಲ, ಒಂದೊಂದು ಗುಜ್ನ್ಯಾಗ ಕರಿನಾಗರ ಇರ್ತಾವ ಅನ್ನೋದನ್ನು ದಯಮಾಡಿ ಹುಕ್ಕೇರಿ ಹುಕ್ಕೇರಿ ತಾಲೂಕಿನ ಜನ ಇವತ್ತು ದಿವಸ ಈಗಾಗಲೇ ತಮಗೆ ತೋರಿಸಿದ. ಎರಡು ಎರಡೂವರೆ ತಿಂಗಳ ಹೇಳೋರು ತಿರುಗಾಡ್ದಂಗೆ ತಿರುಗಾಡತ್ತೀರಿ, ಊರೂರ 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 ಹೇಳೋರುಗಳು ತಿರುತ್ತಾರಲ್ಲ, ಆ ಹೇಳೋರು ತಿರುಗಾಡಂಗೆ ತಿರುಗಾಡ್ರೆ ಒಂದು ಕೂಸು ನಮ್ಮ ತಾಲೂಕಿನ ರಕ್ತ ಇದ್ದದ್ದು ಒಂದು ಕೂಸು ಅವ್ರ ಜೋಡಿ ಹೋಗಿಲ್ಲ, ಒಂದು ಕೂಸು ಹೋಗಿಲ್ಲ, ಒಂದು ಕೂಸು ಹೋಗಿಲ್ಲ. ಇದು ನಿನ್ನ ಅವ್ರ ಪರೀಕ್ಷೆ ಮಾಡಿದ್ದೇನೋ ಕಡಿಕೆ ಅವನು ಒಟ್ಟ ಹೇಳೋರ್ಗ ತಿರುಗಾಡಿ ಬರಬಾರ್ದು ಚೋರಿ ಮಕ್ಕಳ ಕಡಿಕೆ ಇವರಿಗೆ ಹಾತಾರ ಕಡೆ ಕರ್ಸುನ ಹಾಕ್ಲ ಹಾತದ ಮಂದಿ ಹೋಗೈತಿ, ಹಾತದ ಮಂದಿ ಹಾಯ್ತಂತ ಮಂದಿ ಹೋಗೈತಿ ಹೊರಗರೆ ಅಣ್ಣ ತಿನ್ನೋ ಮಂದಿ ಯಾರು ಹೋಗಿಲ್ಲ. ಆಯ್ತನಂತ ಮಂದಿ ಹಾತ ತಿನ್ನಾಕ ಹೋಗೈತಿ, ಬಸವಣ್ಣಂತ ಮಂದಿ ಗುಡಿಸ್ದಾಗ ಐತಿ, ಕೊಟ್ಟಬಾಗ್ಯಾಗ ಐತಿ. ಯಾಕಂದ್ರೆ ಹಾದಿಗೆ ಅದಕ್ಕೆ ಕುಲನೂ ಗೊತ್ತಿಲ್ಲ, ಗುರುನು ಗೊತ್ತಿಲ್ಲ, ಗತಿನೂ ಗೊತ್ತಿಲ್ಲ, ಅದು ಹೋಗುದನ. ಇವ ಅಂತ ಮಂದಿ ಹೋಗೈತಿ. ನಾಯಿಯ ಹಾಲು ನಾಯಿಗಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಕೂಡಲ ಸಂಗಮ ದೇವ. ನಾಯಿ ಹಾಲ ನಾಯಿ ಕುಡಿ ನಾಯಿ ಕುಡಿಬೇಕೆ, ಏ ನಾವು ನೀವು ಕುಡಿಯಾಕ ಬರ್ತೈತು. ಹಂಗ ಪಾಪಿ ಹಣ ಪ್ರಾಯಶ್ಚಿತ್ತಕ್ಕೆ ಸಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ಯಾವನ್ರೆ ಮನಿ ಹಾಳು ಮಾಡಿ ಗಳೆ ಹೊಡೆದು ಮನಿಗಳೇ ಹೊಡೆದು ಹೊಲ ಬರ್ಸ್ಕೊಂಡು ರೊಕ್ಕ ತಗೊಂಡು ಬಂದ್ರ ಅದ್ರಿಂದ ಸುಖ ಆಗ್ತತಿ. ಹಾಗಾಗಿ ಶಕೀಲ ಅವ್ರ ಗೋಕಾಕ್ ಹೋಗ್ರಿ, ಈಗ ಮೂರ್ ಮಂದಿ ಎಮ್ ಎಲ್ ಅದಾರ, ಒಬ್ರು ಎಂ ಪಿ ಅದಾರ, ಒಬ್ರು ಎಮ್ ಎಲ್ ಸಿ ಅದಾರ. ಎಷ್ಟು ಧೂಳು ಯಾವ ಊರು ಸುದ್ದೈತಿ ಅಲ್ಲಿ? ಗೋಕಾಕ್ ಊರ ಸುದ್ದೈತೇನ್, ಬಸ್ ಸ್ಟ್ಯಾಂಡ್ರ ಸುದ್ದೈತೇನ್, ರಸ್ತಾಗಳು ಸುದ್ದದಾವೇನ್, ಎಲ್ಲ ಅಲ್ಲಿ ಇದ್ದವ್ರ ಜನ್ಮಗಳು ಸುದ್ದದಾವೇನ್? ಈ ಘಟಪ್ರಭಾ ಸರ್ಕಲ್ದಾಗಿಂದ ಸರ್ಕಲ್ದಾಗಿಂದ ಹೋಗ್ಬೇಕಾದ್ರೆ ಗಾಡಿಯಾಗಿಂದ ಇಳಿದು ಹೋಗ್ಕೋಬೇಕಟ್ಟ ಘಟಪ್ರಭಾ ಸರ್ಕಲ್ದಾಗಿಂದ. ಅಂದ್ರ ಇಂಥ ಒಂದು ಅವ್ಯವಸ್ಥಿತವಾಗಿರ್ತಕ್ಕಂಥ ಜನರ ಸಂಪರ್ಕ ನಮ್ಮ ತಾಲೂಕಿಗೆ ಬೇಡ, ನಾವು ತಗೊಳ್ಳೋದಿಲ್ಲ. ಇನ್ನು ಕಡಿಗೆ ರೊಕ್ಕನೂ ಹಾರಿಸ್ಬೋದು, ಅಟ್ ರೊಕ್ಕ ಕೊಡ್ತೀವಿ, ಇಟ್ಟು ರೊಕ್ಕ ಕೊಡ್ತೀವಿ, ಹಜಾರ್ ಕೊಟ್ರೆ ವರ್ಷದಾಗ ಒಂದು ಕೋಟಿ ನಿಮ್ಮ ಆಸ್ತಿ ಬರ್ಸ್ಕೊತಾರ. ಬರ್ಕೋರ ಇದನ್ನ ಏನ್ ಎಲ್ಲಿ ಕೆಡ್ಸ್ಕೋಬೇಡ. ಹಜಾರ್ ಕೊಟ್ರೆ ಒಂದು ಕೋಟಿ ಬರ್ಸ್ಕೋತಾರ, ಎರಡ್ ಸಾವಿರ ಕೊಟ್ರೆ ಮನಿ ಹೊಲ ಎಲ್ಲ ಕೂಡ ಬರ್ಸ್ಕೊತಾರ. ಯಾಕಂದ್ರೆ ಆ ಮಟ್ಟಕ್ಕೆ ಬಂದು ಹತ್ಯಾರ ಅವ್ರಿಗೆ. ಇವತ್ತಿವೆಲ್ಲ ನಮ್ಮ ಗಮನಕ್ಕಿದ್ದಂಥ ಸಂದರ್ಭದಲ್ಲಿ ನಾವು ನಮ್ಮ ಊರಲ್ಲಿರ್ತಕ್ಕಂಥ ಎಲ್ಲ ಮತದಾರರನ್ನ ಜಾಗೃತಗೊಳಿಸಬೇಕು. ಇವತ್ತು ಒಬ್ಬ ಮತದಾರ ಹದಿನೈದು ಮತ ಹಾಕ್ಬೇಕಾಗ್ತದೆ. ಹದಿನೈದು ಮತ ಹಾಕ್ಬೇಕಾದ್ರೆ ಮೊದಲು ಆರು ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಒಂದನೇ ಬ್ಯಾಲೆಟ್ ಪೇಪರ್ದಾಗ ಒಂಬತ್ತು ಮತ ಹಾಕಬೇಕು ಪುರುಷರಿಗಾಗಿ, ಎರಡನೇ ಬ್ಯಾಲೆಟ್ ಪೇಪರ್ದಾಗ ಎರಡು ಮತ ಹಾಕಬೇಕು ಹೆಣ್ಮಕ್ಳಿಗಾಗಿ, ಮೂರನೇ ಮತದಾಗ ಎಸ್ ಸಿಗೆ ಒಂದು ಮತ ಹಾಕಬೇಕು, ನಾಲ್ಕನೇ ಬ್ಯಾಲೆಟ್ದಾಗ ಎಸ್ ಟಿಗೆ ಒಂದು ಮತ ಹಾಕಬೇಕು, ಐದನೇ ಬ್ಯಾಲೆಟ್ದಾಗ ಒ ಬಿ ಸಿ ಅಕ್ ಒಂದು ಮತ ಹಾಕಬೇಕು, ಆರನೇ ಬ್ಯಾಲೆಟ್ದಾಗ ಸತ್ ಒ ಬಿ ಸಿ ಬ ಒಂದು ಮತ ಹಾಕಬೇಕು. ಆರು ಬ್ಯಾಲೆಟ್ದಾಗ ಹದಿನೈದು ಮತ ಹಾಕ್ಬೇಕಾಕತಿ. ಅದಕ್ಕೆ ಬರೀ ಹಿರಿಯರಷ್ಟೇ ಮಾಡಿದ್ರೆ ಆಗಂಗಿಲ್ಲ. ಇಲ್ಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಹುಡುಗರು ಹನ್ನೆರಡರಿಂದ ಹದಿನೈದು ಜಾಬ್ ಇರ್ತವೆ. ಯಾಕಂದ್ರೆ ಎಲ್ಲರೂ ತಿಳಿದವ್ರು ಇದ್ರೆ ಪ್ರಶ್ನೆ ಮಾಡ್ತಿರ್ಕಿಲ್ಲ. ಆದ್ರೆ ಶೇತಕರಿ ಮಂದಿ ಇರ್ತೈತಿ, ರೈತರ ಮಂದಿ ಇರ್ತೈತಿ, ತಿಳುವಳಿಕೆ ಆಗಿಲ್ಲ ಅಥವಾ ಓದಿರಂಗಿಲ್ಲ, ಸಮಸ್ಯೆ ಇರ್ತಾವು. ಹನ್ನೆರಡು ಜನ, ಒಬ್ಬ ಹುಡುಗ ಹನ್ನೆರಡರಿಂದ ಹದಿನೈದು ಮಂದಿ ಜಾಬ್ ಇರ್ತವ್ರಿ. ಅವ್ರಿಗೆ ಈ ನಮ್ಮ ಕಿಶಾಗ ಚೀಟ್ ಐತಿ, ಅವ್ರಿಗೆ ಒಂದು ಸ್ಲಿಪ್ ಮಾಡಿ ಕೊಡ್ತೀವಿ ನಾವು. ಅಂದ್ರೆ ಇದನ್ನ ತಗೊಂಡ್ ಒಳಗೆ ಹೋಗಕ್ ನಡೀತೈತಿ, ಇದನ್ನ ಡಬ್ಬೆ ಹಾಕ್ಬೇಡ್ರಿ, ಮತ್ತೆ ಇದನ್ನ ಒಳಗೆ ನಿಮಗೆ ತಗೊಂಡು ಹೋಗಕ್ ನಡೀತೈತಿ. ಅವರು ಹನ್ನೆರಡರಿಂದ ಹದಿನೈದು ಜನ ಒಬ್ಬ ಹುಡುಗ ಮುಂಜಾನೆ ಎದ್ದು ಲಗುಟ್ ಎಬ್ಸ್ರಿ, ಕಿಶಾಗ I D card ಮತ್ತು ಆಧಾರ್ ಕಾರ್ಡ್ ಐತಿಲ್ ನೋಡ್ರಿ, ಇಂಥ ಸ್ಲಿಪ್ ಐತಿಲ್ ನೋಡ್ರಿ. ತೋರ್ಸಿದ ನಂತರ ಅದ್ರ ಜೊತೆಗೆ ನಿಮ್ಮದು ಬೂತ್ ಚೀಟಿ ಒಂದು ಕಳಿಸಿರ್ತೀವಿ ನಾವು. ಅಂದ್ರೆ ಯಾವ ಬೂತ್ನಾಗ ಎಷ್ಟು ನಂಬರ್ಗೆ ಬರ್ತೈತಿ ಅನ್ನೋ ಮಾಹಿತಿ ಕಳಿಸಿರ್ತೀವಿ, ಅದೈತಿಲ್ ನೋಡ್ರಿ. ಇವು ನಾಲ್ಕು ಹಾಕ್ದಿದ್ದು ಅಂದ್ರೆ ಅವ್ರ ಗಾಡಿ ಕುಣಿಸ್ರಿ, ಕರ್ಕೊಂಡು ಹೋಗ್ರಿ. ಇಲ್ಲೇ ನಮ್ಮ ಎಸ್ ಕೆ ಹೈಸ್ಕೂಲ್ ಬರ್ತೈತಿ, ಅಲ್ಲಿ ಮತದಾನ ಮಾಡಿಸ್ರಿ, ಅವ್ರು ಕರ್ಕೊಂಡು ನೀವು ಊಟ ಮಾಡ್ರಿ, ತಿರುಗಿ ಮತ್ತೆ ಗುಡಿಸಕ್ ತಂದು ಬಿಡುವಂತ ಜವಾಬ್ದಾರಿ ಎಲ್ಲ ಹುಡುಗರ ಮ್ಯಾಗ ಐತಿ. ದಯಮಾಡಿ ಎಲ್ಲ ಹುಡುಗರ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾನು, ಅವ್ರನ್ನ ಕರ್ಕೊಂಡು ಬರುದು ಕರ್ಕೊಂಡು ಬರುದು ಮತದಾನ ಮಾಡಿಸೋದು, ಊಟ ಮಾಡಿಸಿ ಮತ್ತೆ ತಂದು ಬಿಡುವಂತ ವ್ಯವಸ್ಥೆ ತಾವೆಲ್ಲರೂ ಕೂಡಿ ಮಾಡ್ಬೇಕು ಅನ್ನೋದು ಮಾತನ್ನು ಹೇಳಿ, ವಿಶೇಷವಾಗಿ ಇಲ್ಲಿ ಬಹುಶಃ ಎಲ್ರು ಎಷ್ಟು ಹೊಡೆದಾವು ಅದ್ರ ಬಗ್ಗೆ ತೊಂಬತ್ತು ಪರ್ಸೆಂಟ್ ನಮಗೆ ಇವತ್ತು ದಿವಸ ಸ್ವಾಭಿಮಾನ, ತೊಂಬತ್ತು ಪರ್ಸೆಂಟ್ಗೂ ಹೆಚ್ಚು ಇವತ್ತು ದಿವಸ ನಮ್ಮ ಸ್ವಾಭಿಮಾನ ಪ್ಯಾನಲ್ಗೆ ಬರಬೇಕು ಅನ್ನುವಂಥ ಮಾತನ್ನ ವಂದನೆಗಳನ್ನ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ವಿಶೇಷವಾಗಿ ಅವ್ರಿಗೆ ಈ ಮುಖಾಂತರ ನಾನು ಎಲ್ಲ ರೈತರು ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾರ ಕೆಲಸಗಳಿದ್ದು ಅಂದ್ರೆ ಒಂದೆರಡು ದಿವಸ ಮೊದಲರ ಮುಗಿಸ್ಕೋರಿ, ನಾ ಶನಿವಾರ ಮುಗಿಸ್ಕೋರಿ, ಇಲ್ಲಂತೂ ಸೋಮವಾರ ಮಂಗಳವಾರ ಇಟ್ಕೋರಿ, ಆ ರವಿವಾರ ಒಂದ್ ದಿವಸ ಇಟ್ಕೋಬೇಡ್ರಿ. ಯಾಕಂದ್ರೆ ರವಿವಾರ ಯಾಕೆ ಇಟ್ಕೋಬೇಡ್ರಿ ಅಂದ್ರೆ ಇದು ಎಂ ಎಲ್ ಎ, ಇದು ತಾಲೂಕಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಂ ಎಲ್ ಎ, ಎಂ ಪಿಗಿಂತ ದೊಡ್ಡ ಎಲೆಕ್ಷನ್ ಇದು, ದೊಡ್ಡ ಎಲೆಕ್ಷನ್ ಇದು. ಯಾಕೆ ದೊಡ್ಡ ಎಲೆಕ್ಷನ್ ಅಂದ್ರ ಆ ಸಂಸ್ಥಾದ ಜೋಡಿ ನಮ್ಮ ಮನಿ ಮತ್ತು ನಮ್ಮ ಹೊಲದ ಸಂಬಂಧ ಐತಿ. ಆ ಸಂಸ್ಥಾ ನಮ್ಮಲ್ಲಿ ಸರಿ ಇದ್ರೆ ನಮ್ಮ ಮನ್ಯಾಗ ದೀಪ ಇರ್ತದೆ, ಆ ಸಂಸ್ಥಾ ಸರಿ ಇದ್ರೆ ನಮ್ಮ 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 ಶೇತಿಗೆ ಸುದ್ದಿರ್ತದೆ.
ಅಂದ್ರೆ ಸಂಸ್ಥಾ ಬಹಳ ಮುಖ್ಯ. ದಿವಂಗತ ಅಪ್ಪನಗೌಡ ಪಾಟೀಲರು, ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ಖೋತ್ ಅವರು, ಬಸಗೌಡ ಪಾಟೀಲ್ರವರು, ದಿವಂಗತ ವಿಶ್ವನಾಥ್ ಕತ್ತಿ ಅವರು, ಇವತ್ತು ದಿವಸ ಉಮೇಶನ ಕತ್ತಿ ಅವರು, ಬಹಳ ಅನೇಕ ಜನ ಕೂಡಿ ಕಟ್ಟಿ ಬೆಳೆಸಿದಂತ ಸಂಸ್ಥೆ. ಇವತ್ತು ನಾನು ಹೋರಾಟ ಮಾಡಕತ್ತಾರ, ನಾನು I B Patil ಹೋರಾಟ ಮಾಡಕತ್ತೀವಿ, ಹೊರಗಿನವ್ರು ಬರಬಾರ್ದು. ನನ್ನ ಮೂಗಿನ್ಯಾಗ ಇರು ನನ್ನ ಮೂಗಿನ್ಯಾಗ ಉಸಿರು ಇರುತ್ತಕ್ಕ ತೈಪ್ಯ ಸಹಿತ ಹೊರಗಿನವ್ರು ಬರಬಿಡುದಿಲ್ಲ, ಪ್ರಶ್ನೆನೇ ಇಲ್ಲ. ಅದನ್ನ ಅದನ್ನ ಯಾರ ವಿಚಾರ ಮಾಡಿ ಅವ್ರು ಮೂರ್ಖದವರು ಅಂದ್ರೆ ಪರಮಾವಧಿ ಅದು. ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರೆ ಕಾಲ ಮುರಿದು ಕೈಯಾಗ ಕೊಡ್ತಾರ ಅನ್ನೋ ಮಾತನ್ನು ಸಹಿತ ಹೇಳಲಿಕ್ಕೆ ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಹಿಡಿದು ದಿವಸ ಒಂದು ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹಿಡಿದು ದಿವಸ ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ತಾಲೂಕಿನ ಜನ ಏನನ್ನೋದು ನೀವೇನೇನ್ ನಮ್ಮನ್ನು ಕೇಳಿದಿ ಎಲ್ಲಕ್ಕೂ ಉತ್ತರ ರವಿವಾರ ರಾತ್ರಿ ಕೊಡ್ತಾರ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮಗ್ ಮಣಿ ಮುರಿದು ಗೊತ್ತಿಲ್ಲ, ಮಣಿ ಮುರಿದು ಗೊತ್ತಿಲ್ಲ, ಮಣಿ ಕಟ್ಟುದು ಗೊತ್ತೈತಿ. ಹಾದಿ ಮುರಿದು ಗೊತ್ತಿಲ್ಲ, ಹಾದಿ ಮಾಡುದು ಗೊತ್ತೈತಿ. ಮನ್ಯಾಗ ದೀಪ ಆರ್ಸೋದು ಗೊತ್ತಿಲ್ಲ, ದೀಪ ಹಚ್ಚೋದು ಗೊತ್ತೈತಿ. ಮಣಿಗೆ ಹೊಟ್ಟಿಗೆ ಒಂದು ತುತ್ತು ಅನ್ನ ಕಸ್ಕೊಳ್ಳೋದು ಗೊತ್ತಿಲ್ಲ, ಅನ್ನ ಉಣಿಸ್ ಗೊತ್ತೈತಿ. ಅಷ್ಟು ನೀಚ ಬುದ್ಧಿಗಳು ನಮ್ಮಲ್ಲಿಲ್ಲ. ಯಾಕಂದ್ರೆ ನಾವು ಸಂಸ್ಕಾರವಂತರಾಗಿ ಬೆಳೆದ್ವಿ, ಸಾಹಿತ್ಯಕ್ಕೂ ಸಂಸ್ಕಾರವಂತರಾಗಿ ಇರ್ತೀವಿ. ಜಾತಿ, ಕುಲ, ಗೋತ್ರ ಏನು ನಮಗಿಲ್ಲ. ಎಲ್ಲಿ ಹೋಗಿ ಮೈನ್ ಕಮತ್ ನೋಡ ಈ ಬದ್ದೆ ಈ ಬದ್ದೆ ಹಚ್ಕೋತಾರ, ಈ ಬದ್ದೆ ಹಚ್ಕೊಂಡ್ರೆ ಲಿಂಗಾಯತರಾದ್ರು, ಬಂಡಾರ ಬಂಡಾರ ಹಚ್ಕೊಂಡ್ರೆ ಹನುಮಂತವ್ರಾದ್ರು, ಗಂಧ ಹಚ್ಕೊಂಡ್ರೆ ಏನ ಜೈನರಾದ್ರು, ಕೊಳ ಜನಿವಾರ ಹಾಕೊಂಡ್ರೆ ಏನು ಬ್ರಾಹ್ಮಣರವರಾದ್ರು, ಕಾಯ ಕಾಲ ಕಡಾಮಿಗೆ ಹಾಕೊಂಡ್ರೆ ಏನು ಸ್ವಾಮಿಗಳಾದ್ರು. ಒಂದ್ ಮಾತ್ರ ಮಾಡ್ ಆಗ್ತಾರ. ನಮ್ಮ ಕೈಯಾಗ ಸಿಕ್ಕರ ಕ್ಯಾಮಿ ಉಡ್ಡಿಸಿ ಮಾತ್ರ ಸ್ವಾಮಿನ ಮಾತ್ರ ಸನ್ಯಾಸಿ ಮಾಡ್ತೀವಿ ಅನ್ನೋದು ಮಾತ್ರ ನಮ್ಮ ತಾಲೂಕಿನವ್ರ ಮಾಡ್ತಾರೆ. ಅದ್ರೊಳಗೆ ಅದ್ರೊಳಗೆ ತಾಕತ್ತೈತೆ ನಮಗೆ. ಸೊಕ್ಕ ನಮ್ಮ ಮುಂದೆ ನಡೆಯುವುದಿಲ್ಲ, ಅಹಂಕಾರ ನಮ್ಮ ಮುಂದೆ ನಡೆಯುವುದಿಲ್ಲ, ಅಧಿಕಾರ ನಮ್ಮ ಮುಂದೆ ನಡೆಯುವುದಿಲ್ಲ, ರಕ್ತದ ದರ್ಪ ನಿಮ್ ನಮ್ ನಮ್ಮ ಮುಂದೆ ನಡೆಯಂಗಿಲ್ಲ. ಅಣ್ಣ ಅಪ್ಪ ಅಂದ್ರೆ ಅಣ್ಣ ಅಪ್ಪ, ಅಣ್ಣ ಅಪ್ಪ ಅಂದ್ರೆ ನನ್ನ ಹೆಗಲ ಮ್ಯಾಗ ನೀ ಕೈ ಹಾಕಿ, ನಿನ್ನ ಹೆಗಲ ಮ್ಯಾಗ ನಾ ಕೈ ಹಾಕ್ತಾನೆ. ಮಗನ ಅಂದ್ರ ಮೊಮ್ಮಗನ ಎಲ್ಲ ಬರ್ತೈತಿ. ಸುಮ್ ಹಿಡ್ದಾಗಿದ್ದು ಮುಂದೆ ಹಿಡ್ದಾಗದೀವಿ ಹಿಡ್ದಾಗದೀವಿ ಬರ್ತೈತಿ. ಮತ್ತೊಂದ್ ದಿವ್ಸ ನಾವು ಆ ಕಡೆ ಬರೋದು ಬರ್ತೈತಿ, ಹೋಗೋಣ. ನಾನು ಮುಂದೆ ಆಗ್ತೇನೆ, ಬರೋನು ಹೋಗೋಣ. ಒಂದ್ ಕೈ ಪಲ್ಟಿಗಲಿ ಹಸ್ತನ್.
ಪಲ್ಟಿಗಳೇ ತಗೊಂಡು ಹೋಗ್ತಾನ, ಪಲ್ಟಿಗಳೇ ತಗೊಂಡು ಹೋಗ್ತಾನ, ನಿಮ್ಮನ್ನ ಕರ್ಕೊಂಡು ಹೋಗ್ತಾನ. ಒಟ್ಟ ತಲೆ ಕೆಡಿಸ್ಕೋಬೇಡ. ಯಾಕಂದ್ರೆ ಸಣ್ಣಕ್ಕೆ ಒಂದು ಮಿತಿ ಇರ್ತದೆ. ಇಡೀ ಜಿಲ್ಲಾನ ಮುರ್ದ್ ತಿನ್ನುವಂತ ಪರಿಸ್ಥಿತಿ ಬಂದ್ರ, ಇಡೀ ಜಿಲ್ಲಾಗೆ ಜಿಲ್ಲಾನ ಮುರ್ದ್ ತಿನ್ಬೇಕಂದ್ರೆ ಎಲ್ಲಿ ಹೋಗೋ ಜನ ಎಲ್ಲಿ ಹೋಗೋದು? ಬದುಕಬೇಕಲ್ಲ. ಹೆಂಡ್ರ, ಮಕ್ಕಳ, ಹುಡುಗರ, ಹುಪ್ಪಡಿ ಕಲ್ಸುದ, ಸಾಲಿ ಎಲ್ಲ ಕಡೆ ಇವತ್ತು ದಿವಸ ನಿಮ್ಮದ ಭ್ರಷ್ಟಾಚಾರ ಜುಟ್ಟ ಹಿಡ್ದ ನಿಲ್ಲುದತ್ತಂದ್ರೆ ಅದು ಆಗೋದಿಲ್ಲ. ಆ ಒಂದ್ ನಿಟ್ಟಿನಾಗ ಇವತ್ತು ದಿವಸ ಈ ಬರುವ ಚುನಾವಣೆ ಬಹಳ ಪ್ರತಿಷ್ಠೆಯಾಗಿ ತಗೊಳ್ರಿ. ಹಿರಿಯರ ಮಾರ್ಗದರ್ಶನ ಎಲ್ಲ ಯುವಕರು ಕೆಲಸ ಮಾಡ್ರಿ. ಪ್ರಚಂಡ ಬಹುಮತದಿಂದ ಆ ಸಹಕಾರಿ ಪಡೆಯನ್ನು ಆಯ್ಕೆ ಮಾಡಿಕೊಡ್ರಿ.